ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ. I high vision ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ನಾನು ಆರಂಭ ಮಾಡಿದ್ದೀನಿ. ಈಗ ತಾನೇ ಪತ್ ಪತ್ರಿಕೋದ್ಯಮ ನಾನು ಓದ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ನನ್ನ ಪತ್ರಿಕೋದ್ಯಮ ಯಾವ ಕಾರಣಕ್ಕೆ ಓದ್ತಾ ಇದ್ದೀನಿ ಅಂತ ನಮ್ಮದು ಏನು ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಫೀಲ್ಡಿಗೆ ಬರಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಅದೇ ಇಂಟೆನ್ಷನ್ನ ಅಂದರೆ ನಾನು ಎಲ್ಲೇ ವರ್ಕ್ ಮಾಡ್ಬೋದು, ಏನೇ ಮಾಡಬಹುದು, ಲೈಕ್ ನಾವು ಅಂದುಕೊಂಡಂತಹ ಕೆಲಸಗಳನ್ನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಬಟ್ ನನಗೂ ಕೂಡ ಅದು ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ, ನಾನು ಫೀಲ್ಡಲ್ಲಿ ವರ್ಕ್ ಮಾಡಲೇಬೇಕಾಗತ್ತೆ. ಬಿಫೋರ್ that ನಾನು ಫೀಲ್ಡಲ್ಲಿ ವರ್ಕ್ ಮಾಡೋದಕ್ಕೂ ಮುಂಚೆ ನಾನು ನನ್ನ ಕೆಲಸಕ್ಕೆ ನಿಯತ್ತಾಗಿ ಇರಬೇಕು ಅಂತ ಅಂದರೆ, ನನ್ನದೇ ಆದಂತಹ ಒಂದು ನೈತಿಕತೆಯನ್ನು ಫಾಲೋ ಮಾಡಬೇಕು ಅಂದರೆ ನಾನು ಇಂಡಿಪೆಂಡೆಂಟಾಗಿ ಚಾನಲ್ ಓಪನ್ ಮಾಡಬೇಕಾಗತ್ತೆ. ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ ಮೀಡಿಯಾಗಳು ಯಾವ ರೀತಿ ವರ್ಕ್ ಮಾಡ್ತಾ ಇದೆ ಅನ್ನೋದು ನಿಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತೇ ಇದೆ. ಸೊ ನನ್ನ ಥಾಟ್ಸಿಗೂ ಅವರ ಒಂದು ಏನು ಕೆಲಸಕ್ಕೂ ಮ್ಯಾಚ್ ಆಗಲ್ಲ. Because ನನಗೆ ಮೋಸ ಹೇಳ್ಕೊ ಮೋಸ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು ನಾನು ನನ್ನ ಪತ್ರಿಕೋದ್ಯಮಕ್ಕಾಗಲಿ ಅಥವಾ ನಾನು ಏನು ಕೆಲಸ ಮಾಡಬೇಕು ಅಂತ ಹೊರಟಿದ್ದೀನಾಗಲಿ ಅದಕ್ಕೆ ಮೋಸ ಮಾಡಲಿಕ್ಕೆ ನಾನು ತಯಾರಿಲ್ಲ. ಸೊ ಅದಕ್ಕೋಸ್ಕರ ನನ್ನದೇ ಆದಂತಹ ಚಾನಲ್ ಓಪನ್ ಮಾಡಬೇಕು, ಸಮಾಜದಲ್ಲಿ ಆಗುವಂತಹ ಅನ್ಯಾಯದ ವಿರುದ್ಧ ನಾನು ಧ್ವನಿ ಎತ್ತಬೇಕು ಅಂದರೆ ನಾನು ಇಂಡಿಪೆಂಡೆಂಟ್ ಚಾನಲ್ ಓಪನ್ ಮಾಡಬೇಕು. ಸೊ ಅದೇ ಇಂಟೆನ್ಷನಿಂದ ಇವಾಗ I high vision ಅನ್ನೋ ಒಂದು ಚಾನಲ್ನ ಓಪನ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಕೂಡ ನನಗೆ ಬೇಕಾಗತ್ತೆ. ಆ್ಯಂಡ್ ಇದು ಕಂಪ್ಲೀಟಾಗಿ ಯಾವುದೇ ರೀತಿ ಬಯಾಸ್ಡ್ ಆಗಿರಲ್ಲ. ನಿಮಗೆ ಗೊತ್ತಿರ್ಬೋದು ನ್ಯೂಸ್ ಮೀಡಿಯಾಗಳು ಯಾವ ರೀತಿ ವರ್ಕ್ ಮಾಡ್ತಿದೆ ಅಂತ. Because ಅವರು ಮಾಡಿದ್ರೆ ಒಂದೇ ಪಕ್ಷದಲ್ಲಿ ವರ್ಕ್ ಮಾಡ್ತಾರೆ. ಆ್ಯಂಡ್ ಸಮಾಜದ ಅನ್ಯಾಯ ಬಿಟ್ಬಿಟ್ಟು ಅವನು ಅವನ ಜೊತೆ ಓಡೋದ್ಲು, ಇವನು ಇವನ ಜೊತೆ ಓಡೋದ, ಅವನು ಆ ಕೆಲಸ ಮಾಡಿದ್ಲು, ಈ ಕೆಲಸ ಮಾಡ್ದ. ಸಮಾಜದಲ್ಲಿ ಎಷ್ಟೋ ರೇಪ್ ಕೇಸ್ಗಳಾಗತ್ತೆ, ಅದನ್ನು ಮೀಡಿಯಾದಲ್ಲಿ ತೋರಿಸಲ್ಲ. Because ಒಂದಷ್ಟು ಹಣಗಳು ಅವರ ಖಾತೆಗೆ ಜಮಾ ಆಗ್ತಾ ಇದ್ದಂಗೆ ಅವರು ತಮ್ಮ ಕೆಲಸ ಏನಿದೆ ಅದನ್ನು ಮರೆಯೋದಾಗ್ಲಿ ಅಥವಾ ತಮ್ಮ ನೈತಿಕತೆಗೆ ವಿರುದ್ಧವಾಗಿ ನಡ್ಕೊಳ್ಳೋದಾಗ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದೇ ಇಂಟೆನ್ಷನಿಂದ ನಾನು ಆಫ್ ಅಂದರೆ ಯಾರ್ದೋ ಕೈಯಲ್ಲಿ ವರ್ಕ್ ಮಾಡೋಕ್ಕೆ, ಅಂದರೆ ಅವರ ಒಂದು ನೀತಿಗೆ ಅನುಗುಣವಾಗಿ ನನಗೆ ವರ್ಕ್ ಮಾಡಲಿಕ್ಕೆ ಕಷ್ಟ ಆಗತ್ತೆ. ಆ್ಯಂಡ್ ವರ್ಕ್ ಮಾಡ್ತೀನಿ, ಓಕೆ, ಬಟ್ ಟೂ ಇಯರ್ಸ್ ಒಂದು ಎಕ್ಸ್ಪೀರಿಯನ್ಸ್ ಬೇಕು ಫೀಲ್ಡಲ್ಲಿ ಯಾವ ರೀತಿ ನಾನು ಅಂದರೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಬಹುದು ಅನ್ನೋ ಕಾರಣಕ್ಕೆ ಒಂದು ಟೂ ಇಯರ್ಸ್ ನಾನು ಮೇ ಬಿ ವರ್ಕ್ ಮಾಡ್ಬೋದು. ಬಟ್ ಆಮೇಲೆ ಮತ್ತೆ ನಾನು ಬರೋದು ನನ್ನ ಒಂದು ಸ್ವಂತದ ಚಾನಲ್ಗೆನೆ. ಅಲ್ಲಿವರೆಗೂ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾ ಮೆಸೇಜುಗಳನ್ನು ಕೊಡೋದಾಗಲಿ, ನ್ಯೂಸ್ಗಳನ್ನ ಒಳ್ಳೊಳ್ಳೆ ರೀತಿ ಕೊಡೋದಾಗಲಿ, ಅಥವಾ ನ್ಯಾಯಯುತವಾಗಿ ಕೊಡೋದಾಗಲಿ, ನನ್ನ ನೈತಿಕತೆಗೆ ತಕ್ಕಂತೆ ಸಮಾಜದ ವಿರುದ್ಧ ಧ್ವನಿ ಎತ್ತುತ್ತಾ ನಾನು ನನ್ನ ಪತ್ರಿಕೋದ್ಯಮಕ್ಕೆ ನ್ಯಾಯಯುತವಾಗಿ ಕೆಲಸ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ನಾನು ನನ್ನ ಸ್ವಂತ I high vision ಅನ್ನೋ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಎಲ್ಲರೂ ಸಪೋರ್ಟ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮೊದಲನೇ ವಿಡಿಯೋಗೆ ಸಪೋರ್ಟ್ ಮಾಡಿದಂತಹ ತಮ್ಮೆಲ್ರಿಗೂ ಆ್ಯಂಡ್ ಸಪೋರ್ಟ್ ಮಾಡುವಂತಹ ತಮ್ಮೆಲ್ರಿಗೂ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗತ್ತೆ. Because actually ಇವಾಗ ಬೇಕಾಗಿರೋದು ಸಮಾಜದಲ್ಲಿ ಆಗುವಂತಹ ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತೋರು. ಯಾರು ಬೇಕಾದರೂ ಪರವಾಗಿ ಮಾತಾಡಬಹುದು, ಅನ್ಯಾಯದ ಪರವಾಗಿ ಮಾತಾಡೋಂಥವ್ರೆ ಪ್ರೆಸೆಂಟ್ ಜಾಸ್ತಿ ಇದ್ದಾರೆ. ಬಟ್ ವಿರುದ್ಧವಾಗಿ ಮಾತಾಡೋದಕ್ಕೆ ಸಾಮಾನ್ಯವಾಗಿ ಸಾವಿರ ಸಲ ಯೋಚನೆ ಮಾಡ್ತಾರೆ. ಯಾಕಂದರೆ ನಾನು ಈ ರೀತಿ ಮಾತಾಡಿದ್ರೆ ನನ್ನ ಜೀವಕ್ಕೆಲ್ಲ ಅಪಾಯ ಇರತ್ತೋ ಅಥವಾ ನನಗೇನು ಸಮಸ್ಯೆಗಳಾಗುತ್ತೋ ಅನ್ನೋ ಯೋಚನೆಗಳ ಮೇಲೆ ಯಾರೂ ಕೂಡ ಮುಂದೆ ಬರೋಕ್ಕೆ ಸಾಮಾನ್ಯವಾಗಿ ಇಷ್ಟಪಡಲ್ಲ. ಬಟ್ ನಂದು ಆ ಇಂಟೆನ್ಷನ್ ಅಲ್ಲ. ನಾನು ನ್ಯಾಯಯುತವಾಗಿ ಜೀವ ಬಿಟ್ಟರೂ ಪರವಾಗಿಲ್ಲ, ನನ್ನ ಕೆಲಸಕ್ಕೆ ನಾನು ನ್ಯಾಯಯುತವಾಗಿ ನೈತಿಕತೆಯಿಂದ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಏನಂತಾರೆ ಅದು ನಾನು ಮನಸ್ಸು ಮಾಡಿಕೊಂಡು ನಂದು ಒಂದು ಅದು ಆಸೆ ಆಕಾಂಕ್ಷೆಗಳೇನಿದೆ ಒಟ್ಟಿನಲ್ಲಿ ಸಮಾಜಕ್ಕೆ ನ್ಯಾಯ ಒದಗಿಸ್ಬೇಕು, ಅದಷ್ಟೇ ನನ್ನ ಇಂಟೆನ್ಷನ್. ಅದೇ ಇಂಟೆನ್ಷನ್ ಮೇಲೆ I high ವಿಷನ್ನ ಚಾನಲ್ನ ಓಪನ್ ಮಾಡಿದ್ದೀನಿ. ಹೇಳಿದ್ದನ್ನೇ ಪದೇ ಪದೇ ಹೇಳೋಕೆ ಹೋಗಲ್ಲ ಸ್ನೇಹಿತರೆ, ನಿಮಗೂ ಕೂಡ ನಾನು ಬೋರ್ ಮಾಡಿಸಲ್ಲ. ಆ್ಯಂಡ್ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಟೈಮಲ್ಲಿ. ಎಲ್ಲರೂ ಸಪೋರ್ಟ್ ಕೂಡ ಇರಲಿ. Thank you so much. ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬಾಯ್.